Friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಸರಸ್ವತಿ ಅಲಂಕಾರ ಮಾಡಿದ್ದೀನಿ. ಪ್ರಶಾಂತ್ ಗಣಪತಿ ದೇವಸ್ಥಾನದಲ್ಲಿ ದೇವಿ ವಿಗ್ರಹಕ್ಕೆ ಸರಸ್ವತಿ ಅಲಂಕಾರ ಮಾಡಿರೋದು. ಎರಡು ಸೀರೆ ಉಡಿಸಿದ್ದೀನಿ, ನಿಮಗೆ ಗೊತ್ತಾಗತ್ತೆ ಅನಿಸುತ್ತೆ. ಯಾಕೆಂದರೆ ಈ ಅಲಂಕಾರ ಮಾಡೋದೇನಿದೆಯಲ್ಲ, ಮಣ್ಣಿನ ವಿಗ್ರಹಕ್ಕೆ ತುಂಬಾ ಕಷ್ಟ. ಯಾಕೆಂದರೆ ಎಲ್ಲಿನೂ ಸೂಜಿ ಚುಚ್ಬಿಟ್ಟು ಹೊಲಿಗೆ ಹಾಕ್ಬಿಡೋಣ ಆ ಥರ ಇರಲ್ಲ. ಮತ್ತು ತುಂಬ ಹಾಗೆ ಸೆಲೋಟೇಪು ಗಮ್ಮು ಎಲ್ಲ ಹಾಕೋಕ್ಕಾಗಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಅಲ್ಲಲ್ಲಿ ಪಿನ್ನುಗಳು ಹಾಕ್ಕೊಂಡೇ ನಾವು ಸೀರೆ ಉಡಿಸ್ಬೇಕಾಗತ್ತೆ, ಒಡವೆ ಹಾಕಬೇಕಾಗತ್ತೆ. ಯಾವುದೇ ಅಲಂಕಾರ ಇದ್ರೇನೂ ಅದೇ ಥರ ಮಾಡಬೇಕು. ಅದರಿಂದ ನೀವು ಖಂಡಿತ ಇದನ್ನು ನೋಡಿ ನಮ್ಮ ಕಷ್ಟನ ಇದು ಆಗುತ್ತಾ ಹೇಗೆ, ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೀವು ನೋಡ್ಬೋದು ಮತ್ತು ಲೈಕ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೂ ಕೂಡ ಆ ಲೈಕ್ ಬಟನ್ ಅಂತ ಈ ಕೈ ಇರುತ್ತಲ್ವ, ಅದನ್ನೊಂದು ಒತ್ತಿದ್ರೆ ನನಗೆ ಖಂಡಿತನೂ ಎಷ್ಟು ಜನ ಲೈಕ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನೀವು ನಮ್ಮನ್ನು ಮಾಡಿ ಪ್ರೋತ್ಸಾಹಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.